ದಾಂಡೇಲಿ ನಗರದ ಬೈಲ್ಪಾರಿನ ಐಪಿಎಂ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಯೋಜನೆಯ ಉದ್ಘಾಟನೆ. ದಾಂಡೇಲಿ ನಗರದ ಬೈಲ್ಪಾರಿನ ಐಪಿಎಂ ಕಾಲೋನಿಯಲ್ಲಿ ದಾಂಡೇಲಿ ನಗರಸಭೆಯ ಆಶ್ರಯದಡಿ ನಿರ್ಮಾಣ ಮಾಡಿರುವ ಕುಡಿಯುವ ನೀರಿನ ಯೋಜನೆಯನ್ನು ಶಾಸಕರು ಹಾಗೂ ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆಯವರು ಇಂದು ಶುಕ್ರವಾರ ಮಧ್ಯಾಹ್ನ 12:30 ಗಂಟೆಗೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆಯವರು, ಈ ಭಾಗದ ಜನತೆಯ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಕೈಗೆತ್ತಿಕೊಂಡು ಇಂದು ಉದ್ಘಾಟನೆಯಾಗಿದೆ. ಸ್ಥಳೀಯ ನಗರಸಭಾ ಸದಸ್ಯರಾದ ವೆಂಕಟರಮಣಮ್ಮ ಮೈತ್ಕುರಿಯವರು ವಿಶೇಷ ಮುತುವರ್ಜಿಯನ್ನು ವಹಿಸಿ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಮನವಿಯನ್ನು ಮಾಡಿದ್ದರು. ನಗರಸಭೆಯವರು ತ್ವರಿತಗತಿಯಲ್ಲಿ ಈ ಯೋಜನೆಯನ್ನು ಕೈಗೆತ್ತಿಕೊಂಡು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಈ ಭಾಗದ ಜನತೆಯ ಬಹುವರ್ಷಗಳ ಕನಸನ್ನು ನನಸು ಮಾಡಿದೆ. ಕ್ಷೇತ್ರದ ಜನತೆಗೆ ಅಗತ್ಯವಾಗಿ ಬೇಕಾದ ಮೂಲಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುತ್ತಿದೆ. ಅದು ಜನಪ್ರತಿನಿಧಿಯಾದವರ ಕರ್ತವ್ಯವೂ ಹೌದು. ನೀರನ್ನು ಹಿತಮಿತವಾಗಿ ಬಳಕೆ ಮಾಡುವ ಮೂಲಕ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಆರ್.ವಿ. ದೇಶಪಾಂಡೆಯವರನ್ನು ಹಾಗೂ ನಗರಸಭೆಯ ಸದಸ್ಯರಾದ ವೆಂಕಟರಮಣಮ್ಮ ಮೈತ್ಕುರಿಯವರನ್ನು ಸ್ಥಳೀಯರು ಸನ್ಮಾನಿಸಿದರು. ಸ್ಥಳೀಯರು ಆರ್.ವಿ. ದೇಶಪಾಂಡೆಯವರ ಜೊತೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ಬೈಲ್ಪಾರ್ನಿಂದ ಐಪಿಎಂಗೆ ಸಂಪರ್ಕ ಸಾಧಿಸುವ ಸೇತುವೆ ನಿರ್ಮಾಣ ಮತ್ತು ಅತಿ ಅಗತ್ಯವಾಗಿ ಬೇಕಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವುದಕ್ಕೆ ಆರ್.ವಿ. ದೇಶಪಾಂಡೆ ಅವರಿಗೆ ಸ್ಥಳೀಯ ಜನತೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಹಾಂ, ಹೌದು ಸರ್, ಮಾಡ್ತಿದ್ವಿ.
ಕನ್ನಡ ಬರ್ತಿರ್ಲಿಲ್ಲ ಎಲ್ಲ ತೆಲುಗು. చెప్పమ్మా.
తెలుగు చెప్పు, తెలుగు చెప్పు.
నేను పని చేసిన, నా భర్త చేసిండు, చనిపోయింది.
ಆಲ್ಮೋಸ್ಟ್ ಇಲ್ಲೇ ಎಲ್ಲ ಕೆಲಸ ಮಾಡೋದು.
ಕೆಲಸ ಮಾಡಿದ್ದು ಸರ್.
ಪ್ಲೈವುಡ್ ಕಂಪ್ನಿ ಒಗ್ಗಟ್ಟಿದ್ದೆ ನಾನು. ಸಣ್ಣ ಹುಡುಗರಮ್ಮ ಇದ್ದಾಗ ಅಪ್ಪನ ಜೊತೆ ಬರ್ತಿದ್ದೆ. ಲಾಲಿ ಸಾಹೇಬ್ರು ಇದ್ರು, ಕರ್ನಲ್ ಸಾಹೇಬ್ರು ಇದ್ರು, ಶಫಿ ಇದ್ದ, ಶಫಿ ಬೆಳಗಾವ್, ಲಾಲಿ ಸಾಹೇಬ್ರು, ಕರ್ನಲ್ ಸಾಹೇಬ್ರು, ಲಾಲಿ ಸಾಹೇಬ್ರು.
ಇವೇ ರಾವ ಸರ್.
ಎಲ್ಲ ಒಳ್ಳೆ ಜನ.
ಫೋಟೋ.
ಇದು ಮನೆ ಮುಂದೆ, ಮನೆ ಮುಂದೆ.
ಮನೆಗೆ ಬಾತ್ರೂಮ್.
ಮನಿನೂ ಇಲ್ಲ.
ವೆಂಕಟರಮಣಮ್ಮ ಭಾಳ ಒತ್ತಾಯ ಮಾಡಿದ್ರು ಇದು ಆಗ್ಬೇಕಂತ. ಅವ್ರ ಒತ್ತಾಯಕ್ಕೆ ನೀವು ಒಳ್ಳೆ ಜನ, ಬಡವರು ಪಾಪ. ಪ್ಲೈವುಡ್ ಕಂಪ್ನಿ ಮುಚ್ಚೆ ಆದಂತ ಭಾಳ ಜನ ಕಷ್ಟ ಆಗಿದೆ. ನಾ ಹಳೆ ಸಣ್ಣ ಹುಡುಗಿದ್ದಾಗಿದೆ ಬರ್ತೇನೆ ಇಲ್ಲಿ. ನಮ್ಮ ಅಪ್ಪನ ಜೊತೆ ನಾನೇ ಬರ್ತಿದ್ದೆ. ನಿಮ್ಗೆ ಯಾರು ಗೊತ್ತಿಲ್ಲ, KS ಲಾಲಿ ಇತ್ತಿತ್ತು ಕಂಪ್ನಿ. ಕಂಪ್ನಿ ನೋಡುದು KS ಲಾಲಿ ಅಂತ, ಕನ್ನನ್ ಅಂತಿದ್ರು.
కండిల్ సార్.
ಕಿಶೋರ್ ಸಪಾಟ್ ಮತ್ತು ಶಫೀ ನಂತರ ಬಂದವ. ಈಗ ಬೆಳಗಾವದಾನ, ಹೌದಲ್ಲ? ಹಾಗಾಗಿ ಪ್ಲೈವುಡ್ ಕಂಪ್ನಿ ಈ ಸರ್ಕಾರ ಏನು ಕಡೆಗೆ ತರಬಾರ್ದು ಜಂಗಲ್ದಿಂದ ಅಂತ ರೆಸ್ಟ್ರಿಕ್ಷನ್ ಹಾಕಿದ್ರು. ಹಾಗಾಗಿ ದಾಂಡೇಲಿ, ಧಾರವಾಡ, ತಾಲ್ಗುಪ್ಪ ಎಲ್ಲ ಫ್ಯಾಕ್ಟ್ರಿಗಳು ಬಂದವು. ಹಾಗಾಗಿ ಭಾಳ ಜನಕ್ಕೆ ತೊಂದರೆ ಆಯಿತು, ಕಷ್ಟ ಆಯಿತು. ಹಾಗಾಗಿ ಇಲ್ಲಿ ಈಗ ನೀವು ನಗರಸಭಾ ಸದಸ್ಯರು ವೆಂಕಟರಮಣ ಈ ಕುಡಿ ನೀರು ಅಭಾವ ಇದೆ ಅಂತ ಹೇಳಿದರು. ಹಾಗಾಗಿ ನಗರಸಭೆಯಿಂದ ಅವರೇ 6.5-7 ಲಕ್ಷ ರೂಪಾಯಿ ಖರ್ಚು ಮಾಡಿ ಈಗ ನೀವು ನೀರು ತಂದು ಕೊಟ್ಟಿದ್ದಾರೆ. ಇದ್ರ ಉಪಯೋಗ ಮಾಡಿಕೊಡ್ರಿ. ದೇವರೆಲ್ಲ ಒಳ್ಳೇದು ಮಾಡಿ.